ಆ ನಮಸ್ಕಾರ ಸ್ವಾಮಿ ಎಲ್ರಿಗೂ. ಆ, ನೋಡಿ, ಈ ನಮ್ಮ ಹಳ್ಳಿಗಾಡು ಸೈಡ್ಲಿ ಏನಾರು ಈ ಮಳೆಗಾಲದಲ್ಲಿ ಹನಿ ಮಳ ಗಿಡ ಬಂತು ಅಂದ್ರೆ ಈ ಕರ್ಮೀನು ಸಿಗಡಿ ನೋಡಿ ಸ್ವಾಮಿ, ಈ ಕರ್ಮೀನು ಸಿಗಡಿ ಹುರಿದು ಎಲ್ಲ ಘಮ ಘಮ ಅನ್ನಿಸ್ತಾರೆ ಮನೆಗಳಲ್ಲಿ. ಹಳೆ ಕಾಲದ ಮುದುಕಿರು ಮ- ಮುದುಕರು ಈ ಒಂಚೂರು ಏನಾರು ಮಳೆಗಿಳ ಬಂತು ಒಂದಿಟ್ಗೆ ಏ ಒಂಚೂರು ಬಾಯಾಗ ಇಚ್ಛೆ ಪಚ್ಚ ಗಾಳಿ ಕಾಲದಲ್ಲಿ ಏನಾರು ಸೊಗಡು ಗಿಗಡು ಮಾಡ ಅಂತಂತಾರೆ. ಅದಕ್ಕೆ ನೋಡಿ, ಈ ಕರ್ಮೀನ ಕೆಂಪಗೆ ಹುರಿದು ಈಗ ಅವರ ಕಳ್ಳೆ ಬ್ಯಾಳ ಬ ಬದ್ನೆಕಾಯಿ ಟಮಾಟನು ಹುಣ್ಸೆ ಹುಳಿ ಹಾಕಿ ಇಲ್ಲ ವಿನಕ್ ನೋಡ್ತಾಳೆ ನೋಡಿ ಇಲ್ಲೊಬ್ಬ ನಾ ಕರಿಮೀನು ಸಹ ವಾಸನಿಕ ಬಂದ ಮೂಸಕ್ಕೆ. ಹಾಗಾಗಿ ಎಲ್ರಿಗೂ ಮುದ್ಕ ಮುಟ್ರಿಗೆ ಭಾಳ ಆಸೆ ಈ ಕರಿಮೀನು ಸಿಗಡಿ ಅಂದ್ರೆ. ಹಾಗಾಗಿ ಯಾರ್ಯಾರು ನಮ್ಮ ಜಿಲ್ಲೆ ಒಳಗೆ ಅಥವಾ ಬೇರೆ ಹೊರ ರಾಜ್ಯ ಜಿಲ್ಲೆಗಳು ಇರ್ತಕ್ಕಂಥವ್ರು ಈ ಕರಿಮೀನು ಸಿಗಡಿ ಎಲ್ಲ ಇಷ್ಟಪಡೋರಿ. ಆಗ ಗಾಳಿ ಕಾಲದಲ್ಲಿ ಬಾಂತ್ರಿ ಬಸ್ ನೀರಿಗೆ ಈ ಕರಿಮೀನು ಸಿಗಡಿ ಸ್ವಲ್ಪ ಭದ್ರ ಅವ್ರಿಗೆ ಸ್ವಲ್ಪ ಘಟಕ ನಂಜು ಗಿಂಜು ತೆಗಿಯಕ್ಕೆ ಒಳ್ಳೇದು ಅಂತ ಎಲ್ಲರೂ ಹೇಳ್ತಾರೆ. ಹಾಗೆ ನಾನು ಇವತ್ತು ಕರಿಮೀನು ತಕ್ಕಂದ ಉರಿತಾವನಿ ಒಂದು ಮುದ್ದೆ ಇಟ್ಟ ಮಾಡ್ಕೊಂಡು ಕಳ್ಳ ಹಂಚ್ಕದಮ್ಮ ಎತ್ತಿ ಅಜ್ಜಿ ಬುಟ್ಟಿಗೆ ಗೊಳಾರನ ಆರ್ಬಿಡ್ಬೇಕು. ಏನಂದ್ರಿ ಸ್ವಾಮಿ? ಎಲ್ರಿಗೂ ಕರಿಮೀನು ಸಿಗಡಿ ತಿನ್ನೋರು ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.